ಅಸಮಾನತೆ ಹೋಗ್ಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಹೇಳಿದ್ರು ಅಂತಂದ್ರೆ, ಬರೀ ನಮಗೆ ವೋಟ್ ಮಾಡ್ತಕ್ಕಂಥ ಹಕ್ಕು ಸಿಕ್ಕಿದ್ರೆ ಸಾಲದು, ಆ ಸ್ವಾತಂತ್ರ್ಯ ಸಿಕ್ಕಿದ್ರೆ ಸಾಲದು, ಅದ್ರ ಜೊತೆಗೆ ಸಾಮಾಜಿಕ ಆರ್ಥಿಕ ಸ್ವಾತಂತ್ರ್ಯನೂ ಸಿಕ್ಕಬೇಕು. ಪ್ರತಿಯೊಬ್ಬರು ಕೂಡ ಈ ದೇಶದ ಸಂಪತ್ತು ಮತ್ತು ಅಧಿಕಾರದಲ್ಲಿ ಪಾಲ್ದಾರರು. ಯಾರು ಕೆಲವರೇ ಪಾಲ್ದಾರರಲ್ಲ. ಈ ದೇಶದ ಸಂಪತ್ತು ಇದೆಯಲ್ಲ, ಈ ದೇಶದ ಅಧಿಕಾರ ಇದೆಯಲ್ಲ, ಅದರಲ್ಲಿ ಎಲ್ಲರೂ ಕೂಡ ಪಾಲುದಾರರು. ಅದಕ್ಕೆ ನಾವು ಹೇಳೋದು ಸರ್ವೋ ಜನ ಸುಖಿನೋ ಭವಂತು, ಸರ್ವರಿಗೂ ಸಮಪಾಲು ಸಮಪಾಲು, ಸರ್ವರಿಗೂ ಸಮಪಾಲು ಸಮಪಾಲು. ಅದಕ್ಕೆ ಬಸವಾದಿ ಶರಣರು ಈ ನಾಡಿಗೆ ಎರಡು ಸಾಮಾಜಿಕ ಮೌಲ್ಯಗಳನ್ನು ಕೊಟ್ಟಿದ್ದಾರೆ. ಒಂದು ಕಾಯಕ ಮತ್ತು ದಾಸೋಹ. ಕಾಯಕ ಮತ್ತು ದಾಸೋಹ. ಈ ದೇಶದಲ್ಲಿ ಉತ್ಪಾದನೆ ಆಗ್ತದಲ್ಲ ಸಂಪತ್ತು, ಅದನ್ನು ಎಲ್ಲರೂ ಸೇರಿ ಸಂಪತ್ತನ್ನು ಉತ್ಪಾದನೆ ಮಾಡಬೇಕು. ಈ ದೇಶದ ಸಂಪತ್ತು ಎಲ್ಲರೂ ಸೇರಿ ಉತ್ಪಾದನೆ ಮಾಡಬೇಕು. ಕೆಲವರು ಮಾತ್ರ ಬೆವು ಸುರಿಸೋದಲ್ಲ, ಎಲ್ಲರೂ ಬೆವು ಸುರಿಸಿ ಸಂಪಾದನೆಯನ್ನು ಮಾಡಬೇಕು. ಅದನ್ನೇ ಕಾಯಕ ಅಂತ ಕರಿತೀವಿ, ಕಾಯಕ ಅಂತ ಕರಿತೀವಿ. ದಾಸೋಹ ಅಂತಂದ್ರೆ ಉತ್ಪಾದನೆ ಆದದನ್ನು ಎಲ್ಲರೂ ಹಂಚ್ಕೋಬೇಕು. ಉತ್ಪಾದನೆ ಆದ ಸಂಪತ್ತನ್ನ ಎಲ್ಲರೂ ಹಂಚ್ಕೋಬೇಕು. ಕೆಲವರೇ ಕೈಯಲ್ಲಿ ಅದು ಇರಬಾರದು. ಎಲ್ಲರೂ ಶಿಕ್ಷಿತರಾಗಬೇಕು, ಎಲ್ಲರೂ ಅಧಿಕಾರದಲ್ಲಿ ಪಾಲು ಸಿಗ್ಬೇಕು, ಎಲ್ಲರಿಗೂ ಸಂಪತ್ತಿನಲ್ಲಿ ಪಾಲು ಸಿಗ್ಬೇಕು. ಇದು ಬಸವಾದಿ ಶರಣರು, ಇದನ್ನ ಅಂಬೇಡ್ಕರ್ ಅವರು ಹೇಳಿದ್ರು, ಇದನ್ನೇ ಗಾಂಧೀಜಿಯವರು ಹೇಳಿದ್ರು, ಇದನ್ನೇ ಕುವೆಂಪು ಅವರು ಕೂಡ ಹೇಳಿದ್ರು. ಆಮೇಲೆ ಗೃಹ ಲಕ್ಷ್ಮಿ, ಗೃಹ ಲಕ್ಷ್ಮಿ 1,17,00,000. ಎಷ್ಟು? 1,17,00,000. ಒಂದು ಕುಟುಂಬದಲ್ಲಿ ಯಜಮಾನಿ ಯಾರಿರ್ತಾರೆ, ಆ ಯಜಮಾನಿಗೆ 2,000 ರೂಪಾಯಿ ತಿಂಗಳಿಗೆ. ಬಡವರಿಗೆ ಬೇರೆ ಖರ್ಚುಗಳಿಗೆ ಖರ್ಚು ಮಾಡೋದಕ್ಕೆ ಹಣ ಸಿಗ್ತದ ಇಲ್ಲ? 2,000 ರೂಪಾಯಿ.
ಏಯ್ ಪೊಲೀಸ್, 2,000 ರೂಪಾಯಿ, ಸುಮಾರು 1,20,00,000 ಕುಟುಂಬಗಳು, ಜನರಲ್ಲ, ಇಂಡಿವಿಜುವಲ್ ಅಲ್ಲ, ಕುಟುಂಬಗಳು, 1,20,00,000 ಕುಟುಂಬಗಳಿಗೆ ಈ ಪರಿಹಾರ ನೀಡ್ತಾ ಇದ್ದಾರೆ. ಗೃಹಜ್ಯೋತಿ, ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಅನ್ನಭಾಗ್ಯ. ಇವರು 7 ಕೆಜಿಯಿಂದ 5 ಕೆಜಿಗೆ ಇಳಿಸ್ಬಿಟ್ಮೇಲೆ ನಾನು ಯೋಚನೆ ಮಾಡಿದೆ. ನನಗೆ ಅನೇಕ ಜನ ಬಡವರು ಬಂದು ಭೇಟಿ ಮಾಡಿದ್ರು. 7 ಕೆಜಿ 5 ಕೆಜಿ ಸಾಕಾಗಲ್ಲ, 10 ಕೆಜಿ ಕೊಡಿ ಅಂತ ಹೇಳಿದ್ರು. ನಾನು ಹೇಳಿದೆ 10 ಕೆಜಿ ಕೊಡೋಣ. ಯಾಕಂದ್ರೆ ಯಾವ ಬಡವರು ಕೂಡ ಹಸಿದು ಮಲಗಬಾರ್ದು, ಮೂರು ಹೊತ್ತು ಊಟ ಮಾಡಲೇಬೇಕು. ಅವ್ರು ಕೂಲಿ ಮಾಡೋರು ಇರ್ಬೋದು ಅಥವಾ ಶ್ರೀಮಂತ ಇರ್ಬೋದು, ಯಾರೇ ಆಗಲಿ, ಈ ದೇಶದಲ್ಲಿ ನಮಗೂ ಹಕ್ಕಿದೆಯಲ್ಲ ಬದುಕಲಿಕ್ಕೆ, ಈ ಸಮಾಜದಲ್ಲಿ ಹಕ್ಕಿದೆಯಲ್ಲ ಬದುಕಲಿಕ್ಕೆ. ಕೆಲವರು ಮಾತ್ರ ಬದುಕಬೇಕಾ, ಬೇರೆಯವರನ್ನ ಹಸ್ಕೊಂಡಿರ್ಬೇಕಾ, ಹಸಿದು ಸಾಯ್ಬೇಕಾ? ಯಾರು ಕೂಡ ಹಸಿದು ಸಾಯಬಾರದು, ಯಾರು ಹಸಿದು ಸಾಯಬಾರದು. ಈ ಬಿಜೆಪಿ ಅವರು ಏನ್ ಮಾಡೋದು ಗೊತ್ತಾ ನಿಮಗೆ? Shivanna, Food Corporation of India. ನಾನೇ ಕರೆದು ಮಾತಾಡಿದೆ ಅವರಿಗೆ. ಕರೆದು ಮಾತಾಡಿದಾಗ ನಾವು ಅಕ್ಕಿ ಕೊಡ್ತೀವಿ ಅಂತಂದ್ರು. ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಏನಂತ ಹೇಳೋದು? ಇಂಡಿಯಾ. ಅಲ್ಲಿ ಮ್ಯಾನೇಜರ್ ಕರೆದು ಮಾತಾಡಿದಾಗ ಅಕ್ಕಿ ಕೊಡ್ತೀವಿ ಅಂತಂದ್ರು. ಲೆಕ್ಕನೂ ಬರೆದು ಅಕ್ಕಿ ಕೊಡ್ತೀವಿ ಅಂತ. ಆಮೇಲೆ ಪಿಯೂಷ್ ಗೋಯಲ್ ಅಂತ ಹೇಳಿ ಫುಡ್ ಮಿನಿಸ್ಟರ್ ಇದ್ದಾರೆ ಕೇಂದ್ರದಲ್ಲಿ, ಗೋಯಲ್ ಅವರು ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಹೇಳ್ಬಿಟ್ರು, ಏ ಅಕ್ಕಿ ಕೊಡ್ಬೇಡಿ Karnataka ಕ್ಕೆ ಅಂತ. ಯಾಕಂತಂದ್ರೆ ಬಡವರು ಕೊಡ್ತೀವಲ್ಲ ಅಕ್ಕಿನ ಅದಕ್ಕೋಸ್ಕರ. ಯಾಕಂದ್ರೆ ಬಡವರು ಕಾಂಗ್ರೆಸ್ ಪರ ಹಾಕ್ಬಿಡ್ತಾರೆ, ಅದಕ್ಕೋಸ್ಕರವಾಗಿ ಬಡವರು ಅಕ್ಕಿನೇ ಕೊಡದೆ ಹೋದ್ರೆ ಎಲ್ಲಿಂದ ಕೊಡ್ತಾರೆ ಅಕ್ಕಿನ? ನಾನು ಪಂಜಾಬ್ಗೆ ಫೋನ್ ಮಾಡಿದೆ ಮುಖ್ಯಮಂತ್ರಿಗೆ, ಛತ್ತೀಸ್ಗಢಕ್ಕೆ ಫೋನ್ ಮಾಡಿದೆ, ತೆಲಂಗಾಣಕ್ಕೆ ಫೋನ್ ಮಾಡಿದೆ, ಆಂಧ್ರಕ್ಕೆ ಫೋನ್ ಮಾಡಿದೆ. ಇವೆಲ್ಲ ಅಕ್ಕಿ ಭತ್ತ ಬೆಳೆಯ ರಾಜ್ಯಗಳು, ಅಲ್ಲಿ ಅಕ್ಕಿ ಸಿಕ್ಕಿಲ್ಲ.
ಕೇಂದ್ರ ಸರ್ಕಾರದವರು ಮೋಸ ಮಾಡಿದ್ರು. ಆಗ ಏನ್ ಮಾಡಿದೆ ನಾನು? ಕ್ಯಾಬಿನೆಟ್ ನಲ್ಲಿ ತೀರ್ಮಾನ ಮಾಡಿ ಅಕ್ಕಿ ಸಿಕ್ಕವರಿಗೆ 1 ಕೆಜಿ ಅಕ್ಕಿಗೆ 34 ರೂಪಾಯಿ, 34 ರೂಪಾಯಿ. ಒಬ್ಬರಿಗೆ 5 ಕೆಜಿ ಅಕ್ಕಿಗೆ ಅಂತಂದ್ರೆ 170 ರೂಪಾಯಿ ಅವ್ರ ಅಕೌಂಟ್ ಕೊಟ್ಬಿಡೋಣ. ಈಗ 1 ಕೋಟಿ 29 ಲಕ್ಷ ಕುಟುಂಬಗಳಿಗೆ, 1 ಕೋಟಿ 29 ಲಕ್ಷ ಕುಟುಂಬಗಳಿಗೆ 170 ರೂಪಾಯಿ. ಅಲ್ಲಿ ಎಷ್ಟು ಜನ ಇರ್ತಾರೆ? 170 ಇಂಟು 850 ರೂಪಾಯಿ ತಲುಪ್ತಾ ಇದೆಯಲ್ಲ? ಹಿಂದೆ ಮಾಡಿದ್ರ? ಹಿಂದೆ ಮಾಡಿದ್ರೆ ನಾನು 2003ರಲ್ಲಿ ಮುಖ್ಯಮಂತ್ರಿ ಆಗಿರುವಾಗ ನಾವು ಜನತೆಗೆ ಕೊಟ್ಟಿದ್ದಂತ 165 ಭರವಸೆಗಳಲ್ಲಿ 158 ಭರವಸೆಗಳನ್ನ ಈಡೇರಿಸಿದ್ದೀವಿ. 158 ಭರವಸೆಗಳನ್ನ ಈಡೇರಿಸಿದ್ದೀವಿ. ಈ 158 ಭರವಸೆಗಳ ಜೊತೆಗೆ ಇನ್ನೂ ಹೆಚ್ಚಾಗಿ 30 ಕಾರ್ಯಕ್ರಮಗಳನ್ನ ಜನರಿಗೆ ಕೊಟ್ಟಿದ್ದೇವೆ. ನಾನು ಯಾಕೆ ಈ ಮಾತನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಪಕ್ಷ ಮತ್ತು ಸರ್ಕಾರ ನುಡಿದಂತೆ ನಡೆದಿದ್ದೇವೆ, ಕೊಟ್ಟ ಮಾತಿಗೆ ತಪ್ಪಿಸಿಕೊಂಡಿಲ್ಲ. ನಾನು ಅದಕ್ಕೋಸ್ಕರನೇ ನುಡಿದಂತೆ ನಡಿಬೇಕು, ಜನತೆಗೆ ಕೊಟ್ಟಿರ್ತಕ್ಕಂಥ ಭರವಸೆಗಳನ್ನು ಈಡೇರಿಸಬೇಕು. ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಇವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿಯನ್ನು ತುಂಬಬೇಕು ಅನ್ನೋ ಕಾರಣಕ್ಕೋಸ್ಕರ ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಅಸಮಾನತೆಯನ್ನ ತೊಲಗಿಸಬೇಕು. ಯಾರು ಕೂಡ ಅಸಮಾನತೆಯಿಂದ ನರಳಬಾರದು. ಅದಕ್ಕೋಸ್ಕರ ಬಸವಣ್ಣನವರು, ಪಟೇಲ್ರೆ, ನಾನು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದು. ಈ ಸಾರಿ ಅಧಿಕಾರಕ್ಕೆ ಬಂದ ಮೇಲೆ ಜಗಜ್ಯೋತಿ ಬಸವಣ್ಣನವರು, ವಿಶ್ವಗುರು ಬಸವಣ್ಣ ಅವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಅವರ ಭಾವಚಿತ್ರಗಳನ್ನು ಇರ್ತಕ್ಕಂಥ ಆದೇಶವನ್ನ ಹೊರಡಿಸಿದೆ. ಯಡಿಯೂರಪ್ಪ ಮಾಡಿರಲಿಲ್ಲ ಪಟೇಲ್ರೆ, ಬಸವರಾಜ ಬೊಮ್ಮಾಯಿ ಮಾಡಿರಲಿಲ್ಲ, ಜಗದೀಶ್ ಶೆಟ್ಟರ್ ಮಾಡಿರಲಿಲ್ಲ, ಲಿಂಗಪ್ಪ ಮಾಡಿರಲಿಲ್ಲ, ವೀರೇಂದ್ರ ಪಾಟೀಲ್ ಮಾಡಿರಲಿಲ್ಲ. ನಾನು ಮಾಡದೆ. ಯಾಕಂತಂದ್ರೆ ನಾನು ಬಸವಣ್ಣವರ ಆದರ್ಶಗಳೇನಿದ್ದಾವೆ ಅವುಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಅವರ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಬಸವಣ್ಣವರು ಹುಟ್ಟುವಾಗ ಬ್ರಾಹ್ಮಣರಾಗಿ ಹುಟ್ಟಿದ್ರು ಅಷ್ಟೇ. ಹುಟ್ಟುವಾಗ ಬ್ರಾಹ್ಮಣರಾಗಿ ಹುಟ್ಟಿದ್ರು, ಆದ್ರೆ ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಿದ್ರು. ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಿದ್ರು. ಲಿಂಗಾಯತ ಧರ್ಮದ ಮೂಲಕ ಇಡೀ ಸಮಾಜ ಮನುಷ್ಯರಾಗಿ ಬದುಕಬೇಕು ಅಂತೇಳಿ ಇಡೀ ಜೀವನದುದ್ದಕ್ಕೆ ಬಸವಾದಿ ಶರಣರು ಪ್ರಯತ್ನವನ್ನ ಮಾಡಿದ್ರು. ನಾವೆಲ್ಲ ಮನುಷ್ಯರು. ಆಕಸ್ಮಿಕವಾಗಿ ಜಾತಿ ಇರೋದ್ರಿಂದ ಜಾತಿ ಇದ್ದಿಂದ ಜಾತಿ ಹುಟ್ಟಿದ್ದೀವಿ ಅಷ್ಟೇ. ನಾನು ಅರ್ಜಿ ಹಾಕೊಂಡಿದ್ದ ಕುರುಬರ ಜಾತಿ ಹುಟ್ಟಬೇಕು ಅಂತ. ಜಾತಿ ಇತ್ತು, ಅದಕ್ಕೋಸ್ಕರ ಕುರುಬರ ಜಾತಿ ಹುಟ್ಟಿದ್ದೀನಿ ಅಷ್ಟೇ. ನಮ್ಮ ಅಪ್ಪ ನಮ್ಮ ಅಮ್ಮ ಕುರುಬರ ಜಾತಿಯವರು, ಅದಕ್ಕೋಸ್ಕರ ನಾನು ಕುರುಬನಾಗ್ತೀನಿ. ಪಟೇಲ್ ಅರ್ಜಿ ಹಾಕೊಂಡಿದ್ದ ಲಿಂಗಾಯತ ಜಾತಿ ಹುಟ್ಟಬೇಕು ಅಂತ, ಅಥವಾ ಬಸವರಾಜ ವಾಲ್ಮೀಕಿ ಜಾತಿ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡಿದ್ದ, ಈಗ ಅರ್ಜಿ ಹಾಕೊಂಡಿದ್ಯಾ? ಜಾತಿ ಇತ್ತು, ಅದಕ್ಕೋಸ್ಕರ ಹುಟ್ಟಿದ್ದೀವಿ. ಈ ಜಾತಿ ಹೋಗ್ಬೇಕು, ವರ್ಗ ಹೋಗ್ಬೇಕು, ಎಲ್ಲರೂ ಕೂಡ ಮನುಷ್ಯರಾಗಿ ಬದುಕಬೇಕು ಅಂತೇಳಿ ಬಸವಾದಿ ಶರಣರು ಈ ನಾಡಿಗೆ ಕೊಟ್ಟಂತ ಸಂದೇಶ. ಇದು ತಿಳ್ಕೋಬೇಕು ನಾವೆಲ್ಲರೂ ಕೂಡ. ಇರ್ತಕ್ಕಂಥವ್ರು ಇದನ್ನೇ ಮಹಾತ್ಮ ಗಾಂಧೀಜಿಯವರು, ಅಂಬೇಡ್ಕರ್ ಅವರು ಪ್ರತಿಪಾದನೆಯನ್ನು ಮಾಡಿದ್ರು. ಇದನ್ನೇ ಪ್ರತಿಪಾದನೆಯನ್ನು ಮಾಡಿದ್ರು ಮಹಾತ್ಮ ಗಾಂಧೀಜಿಯವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದನ್ನೇ ಪ್ರತಿಪಾದನೆಯನ್ನು ಮಾಡಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ, ಆ ಸಂವಿಧಾನದ ಮೂಲಕ ಸಮ ಸಮಾಜ ನಿರ್ಮಾಣ ಆಗಬೇಕು, ಜಾತಿ ಹೋಗ್ಬೇಕು, ವರ್ಗ ಹೋಗ್ಬೇಕು, ಎಲ್ಲರೂ ಸಮಾನವಾಗಿ ಬದುಕ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಆಗಬೇಕು ಅಂತ ಸಮಾಜವನ್ನ ಕನಸು ಕಂಡಿದ್ರು ಬಸವಾದಿ ಶರಣರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಮಹಾತ್ಮ ಗಾಂಧೀಜಿಯವರು. ಬುದ್ಧ ಇಂಥ ಸಮಾಜವನ್ನ ಆಗ್ಬೇಕು ಅಂತ ಹೇಳಿ 7 ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಬಡವರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಮಾಡಿದ್ದ ಇಲ್ಲ? ಮಾಡಿದ್ದಾರೆ. ಅದೇ ಬಿಜೆಪಿಯವರು 7 ಕೆಜಿಯಿಂದ 5 ಕೆಜಿ ಈ ಕಾರ್ಯಕ್ರಮವನ್ನು ಜಾರಿ ಕೊಟ್ಟಾಗ ಬಿಜೆಪಿಯವರು ಹೇಳಿದ್ರು, ಸಿದ್ದರಾಮಯ್ಯನವರೇ, ಈ ಪಾಪ ಸತ್ತೋಗ್ಬಿಟ್ಟಿದ್ದಾರೆ ಅವರು, ನೀವು ಬಡವರಿಗೆ ಪುಕ್ಕಟೆಯಾಗಿ ಅಕ್ಕಿ ಕೊಟ್ಟು ಅವ್ರನ್ನ ಸೋಮಾರಿಗಳನ್ನು ಮಾಡ್ಬಿಟ್ರಿ, ನಮ್ಗೆ ಕೂಲಿ ಬರಕ್ಕೆ ಕೂಲಿ ಕೇಸ್ ಯಾರು ಸಿಗ್ತಾ ಇಲ್ಲ ನಮಗೆ ಅಂತ ಆಪಾದನೆಯನ್ನ ಮಾಡಿದ್ರು ಅಸೆಂಬ್ಲಿನಲ್ಲಿ. ನಾನು ಅವ್ರಿಗೆ ಏನು ಉತ್ತರ ಕೊಟ್ಟೆ ಗೊತ್ತಾ? ಈ ಬಡವರು ಇದಾರಲ್ಲ, ಗೇದು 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 ಬೆನ್ನೆಲ್ಲ ಬಗ್ಗು ಅಂತಂದು ಊಟ ಇದ್ದೇನೆ ಹಸಿವಿಂದ ಇದ್ದಾರೆ, ಅವರು ಒಂದಷ್ಟು ದಿನ ರೆಸ್ಟ್ ತಗೊಳ್ಳಿ, ನೀವು ಕೆಲಸ ಮಾಡ ಗುರುಪಾರಪ್ಪ, ಯಾರು ಹೊಟ್ಟೆ ತುಂಬಿದವರು ಇದ್ದಾರೆ, ಕೂತ್ಕೊಂಡು ತಿಂತಾ ಇದ್ದಾರೆ, ಅವರು ಕೆಲಸ ಮಾಡಲಿ, ಏನಿರೋರು ಸ್ವಲ್ಪ ರೆಸ್ಟ್ ತಗೊಳ್ಳಿ ಅಂತ ಹೇಳಿದೆ. ಯಾಕೆ ಹೇಳಿದೆ ಅಂತಂದ್ರೆ, ಅವ್ರು ಯಾರು ರೆಸ್ಟ್ ತಗೊಳ್ಳಲ್ಲ, ಆದ್ರೂ ರೆಸ್ಟ್ ತಗೊಳ್ಳಿ ಅವರು. ಒಬ್ಬರೇ ಕೆಲಸ ಮಾಡಬಾರ್ದಲ್ಲ, ಎಲ್ಲರೂ ಮಾಡ್ಬೇಕಲ್ಲ. ಅದಕ್ಕೋಸ್ಕರ ನಾನು ಅಸೆಂಬ್ಲಿನಲ್ಲಿ ಉತ್ತರ ಕೊಟ್ಟಿರೋದು. ಅಸೆಂಬ್ಲಿನಲ್ಲಿ ಗುರುಪಾದಪ್ಪ ನಾಗಮಾರಪಲ್ಲಿ ಬೀದರ್ನವರು ಇಲ್ಲ, ಅವರು ವಕೀಲಾಗಿ ಇದೇ ಮಾತುಗಳನ್ನ ಹೇಳಿದೆ ನಾನು. ಈ ಸಾರಿ 23ರಲ್ಲಿ ಚುನಾವಣೆ ನಡೆದಾಗ, ಚುನಾವಣಾ ಪೂರ್ವದಲ್ಲಿ ನಾವು ಅನೇಕ ಭರವಸೆಗಳನ್ನು ಕೊಟ್ಟು, ಅದರಲ್ಲಿ ಪ್ರಮುಖವಾದಂತಹ ಭರವಸೆಗಳು 5 ಗ್ಯಾರಂಟಿಗಳು. 5 ಗ್ಯಾರಂಟಿಗಳು. ನಾನು DK Shivakumar ವಿಧಾನಸಭಾ ಚುನಾವಣೆಯಲ್ಲಿ ನನ್ನನ್ನ ಸೋಲಿಸಲೇಬೇಕು ಅಂತ ಹೇಳಿ ನಮ್ಮ ಬೆಂಗಳೂರಿನ ಸೋಮಣ್ಣ ಅವ್ರನ್ನ ಕರ್ಕೊಂಡ್ಬಂದು ನಿಲ್ಲಿಸಿದ್ರು. ಈಗ ತುಮಕೂರು ಹೋಗಿ ಪಾರ್ಲಿಮೆಂಟ್ ಮೆಂಬರ್ ಆದ್ರು.
ಅವರು ಬಹಳಷ್ಟು ಹಣನೂ ಕೂಡ ಖರ್ಚು ಮಾಡಿದ್ರು ಈ ಕ್ಷೇತ್ರದಲ್ಲಿ. ಆದ್ರೆ ನೀವೆಲ್ಲರೂ ಕೂಡ ಕಾಂಗ್ರೆಸ್, ಭಾರತೀಯ ಜನತಾ ಪಕ್ಷದವರು ಏನೇ ಕುತಂತ್ರವನ್ನ ಮಾಡಿದ್ರೂ ಕೂಡ ನೀವು ಆ ಕುತಂತ್ರವನ್ನ ತೊಡೆದಾಕಿ ಸೋಮಣ್ಣವರನ್ನ ಸೋಲಿಸಿ ನನ್ನನ್ನ ಗೆಲ್ಲಿಸ್ಕೊಟ್ಟಿದ್ದೀರಿ. ನಿಮ್ಮ ಋಣ ನನ್ನ ಮೇಲೆ ಇದೆ ಅಂತಕ್ಕಂಥದ್ದನ್ನ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಮುಖ್ಯಮಂತ್ರಿ ಆದ್ಮೇಲೆ ಈ ರಾಜ್ಯದ ಜನರು, ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ರೈತರು, ಮಹಿಳೆಯರು ನನ್ನ ಪಾಲಿಗೆ ಅದೃಷ್ಟ ಕ್ಷೇತ್ರ ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಯಾಕಂತಂದ್ರೆ 2013ರಲ್ಲಿ ಮುಖ್ಯಮಂತ್ರಿ ಆಗ್ಬೇಕಾದ್ರೆ ನೀವೆಲ್ಲ ನನಗೆ 30,000ಕ್ಕೂ ಹೆಚ್ಚು ಅಂತರದಿಂದ ಗೆಲ್ಲಿಸಿ ಕಳಿಸಿದ್ರಿ. ಆಗ ಮೊದಲನೇ ಬಾರಿಗೆ ಮುಖ್ಯಮಂತ್ರಿ ಆದೆ. ಈಗ 2023ರಲ್ಲಿ ಮೊನ್ನೆ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ ಸುಮಾರು 48,000ಕ್ಕೂ ಹೆಚ್ಚು ಅಂತರದಿಂದ ಗೆಲ್ಲಿಸಿದ್ರಿ. ಎರಡನೇ ಬಾರಿ ಮುಖ್ಯಮಂತ್ರಿ ಆದೆ. ಇವತ್ತು ನನಗೆ ಎರಡು ಬಾರಿ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ ಸಿಕ್ಕಿದ್ರೆ ನೀವೆಲ್ಲರೂ ಕೂಡ ಕಾರಣ ಅಂತಕ್ಕಂಥದ್ದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ವರುಣಾ ಕ್ಷೇತ್ರದ ಮತದಾರರಿಗೆ ವಿಶೇಷವಾದಂತ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಭಾರತೀಯ ಜನತಾ ಪಕ್ಷ.